ಜನರ ಸಮಸ್ಯೆಗೆ ಪರಿಹಾರವನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೋಡೋದಾದ್ರೆ ಮೈಕ್ರೋ ಮ್ಯಾನೇಜ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಸ್ಪೆಷಲಿ ಸ್ಥಳೀಯ ಜನಪ್ರತಿನಿಧಿಗಳ ಪಾತ್ರ ಇದರಲ್ಲಿ ದೊಡ್ಡ ಮಟ್ಟದಲ್ಲಿ ಇರುತ್ತೆ. ಆದ್ರೆ ಸ್ಥಳೀಯ ಎಲೆಕ್ಷನ್ಗಳನ್ನೇ ಮಾಡಲಿಕ್ಕೆ ಮುಂದಾಗ್ತಾ ಇಲ್ಲ. ಈ ಹಿಂದಿನ ಸರ್ಕಾರ ಆಗಲಿ ಈಗಿನ ಸರ್ಕಾರ ಆಗಲಿ ಎಲ್ಲರೂ ಕೂಡ ಕುಂಟು ನೆಪಗಳನ್ನ ಹೇಳ್ಕೊಳ್ತಾ ಕೆಲವೊಂದು ಕಾರಣಗಳನ್ನ ಕೊಡ್ತಾ ಅದನ್ನ ಮುಂದೂಡಿಕೆ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದೆ. ಈಗಿನ ಸಿದ್ದರಾಮಯ್ಯನವರ ಸರ್ಕಾರ ಕೂಡ ಅಷ್ಟೇ. ಈಗ ಬೆಂಗಳೂರು ಎಲೆಕ್ಷನ್ಗೆ ಗ್ರೇಟರ್ ಅಡ್ಡಿ ಎದುರಾದಂತಾಗಿದೆ. ಈ ವರ್ಷವೂ ಕೂಡ GBA ಚುನಾವಣೆ ಅನುಮಾನ, ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಚುನಾವಣೆ ಅನುಮಾನ. BBMP 3 ಹೋಳು ಮಾಡಲಾಗಿದೆ. ಎಲೆಕ್ಷನ್ ಮತ್ತಷ್ಟು ತಡವಾಗುವಂತ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇರುವಂತದ್ದು. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚನೆ ಪ್ರಕ್ರಿಯೆ ಹಿನ್ನೆಲೆಯಲ್ಲಿ ಗ್ರೇಟರ್ ಬೆಂಗಳೂರನ್ನ ಪ್ರಶ್ನಿಸಿ ಕೋರ್ಟ್ ಮೊರೆ ಹೋಗುವಂತ ಸಾಧ್ಯತೆ ಇದೆ. ಬೆಂಗಳೂರಿನ ಚುನಾವಣೆಗೆ ಈ ವರ್ಷವೂ ಕೂಡ ಅನಿಶ್ಚಿತತೆ ಕಾಡ್ತಾ ಇದೆ. ಇದು ಇನ್ನಷ್ಟು ಸಮಸ್ಯೆಯನ್ನ ತಂದಿಡ್ತಾ ಇರುವಂಥದ್ದು. ಮತ್ತು ಇಲ್ಲಿ ಪ್ರಮುಖವಾಗಿ ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಯಾವುದೇ ಸಮಸ್ಯೆ ಬಗೆಹರಿಬೇಕು ಅಂದ್ರೆ ಎಲ್ಲದಕ್ಕೂ ಕೂಡ ದೊಡ್ಡವ್ರನ್ನೇ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಮೈಕ್ರೋ ಮ್ಯಾನೇಜ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳ ಪಾತ್ರ ಇದರಲ್ಲಿ ದೊಡ್ಡ ಮಟ್ಟದಲ್ಲಿರುತ್ತೆ. Because ಅವ್ರ ಕೈಗೆ ಸಿಗ್ತಾರೆ, ಅಂದ್ರೆ ತುಂಬಾ ಕಡಿಮೆ ಸೀಮಿತವಾದಂಥ ಪ್ರದೇಶದಲ್ಲಿ ಅವರು ಜನಪ್ರತಿನಿಧಿಗಳಾಗಿರುವಂಥ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಪದೇ ಪದೇ ಸುಮಾರು 5 ವರ್ಷಗಳಿಂದ ಚುನಾವಣೆ ಮಾಡದಲೇ ಇರುವಂಥದ್ದು ಎಷ್ಟೆಲ್ಲ ಸಮಸ್ಯೆಗಳ ಆಗರವನ್ನ ಮಾಡಿಟ್ಟಿದೆ ಬೆಂಗಳೂರನ್ನ ಅಂತ.
ಪೃಥ್ವಿ, ಕೋರ್ ಐಡಿಯಾ ಆಫ್ ಸ್ಥಳೀಯ ಸಂಸ್ಥೆಗಳು ಅಥವಾ ಪಂಚಾಯತ್ ರಾಜ್ ವ್ಯವಸ್ಥೆಯ ಏನು ಹಿನ್ನೆಲೆಯೇ ಇದಲ್ವ. ಅಂದರೆ ಎಲ್ಲವನ್ನೂ ಕೂಡ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಶಾಸಕರೇ ಮಾಡೋಕ್ಕಾಗಲ್ಲ, ಮಿನಿಸ್ಟರ್ಗಳೇ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಗ್ರಾಮ ಪಂಚಾಯತಿಯಿಂದ ನಗರಸಭೆ, ಜಿಲ್ಲಾ ಪಂಚಾಯತಿ ಎಲ್ಲವೂ ಕೂಡ ಅಸ್ತಿತ್ವಕ್ಕೆ ಬಂತು, ಎಲ್ಲ ಕಡೆ ನಡೀತಾ ಇದೆ. ಆದರೆ ಇಲ್ಲಿ ಬೆಂಗಳೂರು ಅನ್ನುವಂಥದ್ದು ದೊಡ್ಡ ಕಾಮಧೇನು ಆಗಿರೋದ್ರಿಂದ ಅದರ ಕೆಚ್ಚಲನ್ನೇ ಕೊಯ್ಯುವಂಥ ಒಂದು ಮನಸ್ಥಿತಿಗೆ ಇಲ್ಲಿನ ಜನಪ್ರತಿನಿಧಿಗಳು ಕೂಡ ಮುಂದಾಗಿದ್ದಾರೆ. ಈಗ ವಾರ್ಡ್ಗಳಾದರೆ ವಾರ್ಡ್ಗಳಿಗೆ ಎಲೆಕ್ಷನ್ ಆದರೆ ಅಲ್ಲಿ ಕಾರ್ಪೊರೇಟರ್ ಬರ್ತಾರೆ, ಕಾರ್ಪೊರೇಟರ್ ಲೋಕಲ್ಲು ಜನರಿಗೆ ಆಕ್ಸೆಸ್ ಆಗ್ತಾರೆ. ಒಂದು ರೋಡ್ ಇರ್ಬೋದು, ನೀರಿರ್ಬೋದು, ವಾಟರ್ ಲಾಗಿಂಗ್ ಇರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಡೆಡ್ಲೈನಲ್ಲಿ ಕೆಲಸ ಮಾಡುವಂಥ ಪ್ರತಿಕ್ರಿಯೆ ಒಂದು ಲೋಕಲ್ ಡೆಮೋಕ್ರಸಿ ನೀಟಾಗಿ ಡೆಮೊಕ್ರೆಟಿಕ್ ಆಗುತ್ತೆ. ವೇರ್ ಆ್ಯಸ್ ಫಂಡ್ ಪ್ರಾಬ್ಲಮ್ ಆಗುತ್ತಲ್ಲ, ಇಲ್ಲ ಆದರೆ ಎಲ್ಲ ಅವ್ರ ಮೂಗಿನ ನೇರಕ್ಕೆ, ಅವ್ರ ಕೈಯಿನ ನೇರಕ್ಕೆ ಎಲ್ಲವೂ ಕೂಡ ನಡೆಯುತ್ತೆ. ಅದೇ ಕಾರ್ಪೊರೇಟರ್ಗಳು ಬಂದರೆ ತುಂಬ ಡಿವಿಷನ್ ಆಗುತ್ತೆ ಮತ್ತು ಹಂಚಿಕೆಯಲ್ಲಿ ವ್ಯತ್ಯಾಸ ಆಗುತ್ತೆ, ಇವರ ಒಂದು ಖಜಾನೆ ಕೋತ ಆಗುತ್ತೆ.
ಕಮಿಷನ್
ಸೊ ಹಂಗಾಗಿ ಸರ್ಕಾರದ ಖಜಾನೆ ಎನಿವೇ ಕೋತ ಆಗುತ್ತೆ, ಇಂಡಿವಿಜುವಲ್ ಖಜಾನೆ ಕೋತ ಆಗುತ್ತಲ್ಲ ಅನ್ನೋ ಒಂದು ಲೆಕ್ಕಾಚಾರಕ್ಕೆ ಇವರು ಈ ಒಂದು ಎಲೆಕ್ಷನನ್ನು ಪಕ್ಷಾತೀತವಾಗಿ ಎಲ್ಲ ಒಂದು ಶಾಸಕರು, ಸಚಿವರುಗಳು ಯಾರೇ ಅಧಿಕಾರದಲ್ಲಿದ್ದರೆ, ಪ್ರತಿಪಕ್ಷದಲ್ಲಿರಲಿ ಅಥವಾ ಆಡಳಿತ ಪಕ್ಷದಲ್ಲಿರಲಿ, ಅಂಥದ್ದೊಂದು ವಿಳಂಬ ನೀತಿಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಈಗ ಗ್ರೇಟರ್ ಬೆಂಗಳೂರು ಮಾಡಿದ್ರು. ಗ್ರೇಟರ್ ಬೆಂಗಳೂರು ಓಕೆ, ವಿಭಜನೆ ಗಡುವು ಕೊಟ್ಟಿದ್ದಾರೆ, ಗಡಿ ಗುರುತಿಸಬೇಕು, ಗುರುತಿಸಿದ ಮೇಲೆ ಆಮೇಲೆ ಮೀಸಲಾತಿ ಆಗಬೇಕು, ಮೀಸಲಾತಿ ಆದಮೇಲೆ ಅದು ಚುನಾವಣೆ ಆಗಬೇಕು. ಎಷ್ಟೆಲ್ಲ ದೊಡ್ಡ ಪ್ರಕ್ರಿಯೆ, ಸಾಮಾನ್ಯದಂತೂ ಅಲ್ಲ, ದೀರ್ಘಾವಧಿಯಲ್ಲಿ ನಡೆಯುತ್ತೆ. ಜೊತೆಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಇದೆ ಸುಮಾರು ಬೆಂಗಳೂರು ಸುತ್ತಮುತ್ತ, ಅದೆಲ್ಲ 2026ಕ್ಕೆ ಮುಗಿಯುವಂಥದ್ದು ಅವರ ಅಧಿಕಾರಾವಧಿ. ಆ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡೆ 940 ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗ್ರೇಟರ್ ಬೆಂಗಳೂರು ಬರುತ್ತೆ. ವೇರಾಸ್ ಈಗಿರುವಂಥ BBMP limit 700 ಚಿಲ್ಲರೆ ಚದರ ಕಿಲೋಮೀಟರ್ಲಿದೆ. ಸೊ ಅದನ್ನು ಬಿಟ್ಟು ಬರೀ ಇಷ್ಟಕ್ಕಷ್ಟೇ ಎಲೆಕ್ಷನ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯನ್ನು ಇದಕ್ಕೆ ಇದ್ರೊಳಗಡೆ ಏನು BBMP ವ್ಯಾಪ್ತಿಲಿ ಅದರೊಳಗಡೆನೆ ಕನ್ಸಿಡರ್ ಮಾಡಿ ಎಲೆಕ್ಷನ್ ಮಾಡ್ತಾರಾ, ಇಲ್ಲ ಎಲ್ಲವೂ ಕೂಡ ಸೇರಬೇಕು, ಗ್ರೇಟರ್ ಬೆಂಗಳೂರು ಮಾಡಿರೋದೇ ಅದಕ್ಕೋಸ್ಕರ ಅಲ್ವಾ ಅನ್ನೋ ಕಾರಣಕ್ಕೆ ಮತ್ತೆ ಡಿಲೇ ಆಗುತ್ತೆ. ಇಲ್ಲ ಗ್ರೇಟರ್ ಬೆಂಗಳೂರನ್ನ ಬೇಗ ಮಾಡಿ ಮುಂದಕ್ಕೆ ಹೋಗೋಣ ಅಂದರೆ ಅದ್ರ ಮೇಲೂ ಕೂಡ ಕೇಸ್ ಆಗೋದಕ್ಕೆ ಒಂದಷ್ಟು ಲೆಕ್ಕಾಚಾರಗಳು ನಡೀತಾ ಇದ್ದಾವೆ. ಸೊ ಏನೇ ಆದರೂ ಡಿಲೇ ಅಂತೂ ಆಗೇ ಆಗುತ್ತೆ. ಬೇಕಿರುವಂಥದ್ದು ಜನಪ್ರತಿನಿಧಿಗಳು ಕೂಡ ಇದೆ, ಆದರೆ ಜನರ ಕಷ್ಟ ಕಂಟಿನ್ಯೂ ಆಗುತ್ತೆ. ಇಲ್ಲಿ ಜನರ ಸಮಸ್ಯೆಗಳು ಯಾವ ರೀತಿ ಇದೆ ಅಂತಂದರೆ 30-35 ವರ್ಷ, 25 ವರ್ಷ, 15 ವರ್ಷ ಗೆದ್ದಿರುವಂಥ ಶಾಸಕರುಗಳು, ಸಚಿವರುಗಳು ಸೋಲದ ಹೊರತು ಇಲ್ಲಿನ ಸಮಸ್ಯೆಗಳು ಸೋಲಲ್ಲ. ಸಮಸ್ಯೆಗಳು ಗೆಲ್ತಾನೆ ಹೋಗ್ತವೆ, ಇವರು ಕೂಡ ಗೆಲ್ತಾನೆ ಹೋಗ್ತಾರೆ. ಫೈನಲಿ ಜನ ಸಫರ್ ಆಗ್ತಾರೆ. ಟ್ಯಾಕ್ಸ್ ಕಟ್ತೀವಿ ಮತ್ತು ಅದೇ ಕೊಚ್ಚೆ, ಅದೇ ಕೊಂಪೆ, ಅದೇ ಗುಂಡಿನಲ್ಲಿ ಒದ್ದಾಡ್ಕೊಂಡು ಬರ್ತೀವಿ. ಇವ್ರ ಪಾಡಿಗೆ ಇವರು ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾನೆ. ಅದು ಯಾವತ್ತೋ ಆಗೋ ಅಷ್ಟೊತ್ತಿಗೆ ಇಲ್ಲಿರುವಂಥ ಟ್ಯಾಕ್ಸ್ ಪೇಯರ್ಸ್ ಎಲ್ಲ ಮುದುಕರಾಗಿ ಯಾವ್ದಾದ್ರು ಹರಿಶ್ಚಂದ್ರ ಘಾಟ್ ಸೇರ್ಕೊಂಡಿರ್ತಾರೆ. ಪೃಥ್ವಿ.
ಪಟೇಲ್ರೆ, ಇಲ್ಲಿ ತಾಲೂಕ್ ಪಂಚಾಯತಿ ಚುನಾವಣೆನೂ ಆಗಿಲ್ಲ, ಜಿಲ್ಲಾ ಪಂಚಾಯತಿ ಚುನಾವಣೆನೂ ಆಗಿಲ್ಲ. ಪ್ರಮುಖವಾಗಿ ಇರುವಂಥದ್ದು ಈ ಬೆಂಗಳೂರಿನ ಎಲೆಕ್ಷನ್ಗಳು. ಅಂದ್ರೆ ಇಲ್ಲಿ ಪ್ರತಿಯೊಂದನ್ನು MLA ಹತ್ರನೇ ಹೋಗಿ ರೀಚ್ ಮಾಡ್ಲಿಕ್ಕಾಗಲ್ಲ, ಎಲ್ಲದಕ್ಕೂ ಅವರಂತೂ ಸಿಗೋದೇ ಇಲ್ಲ ಬಿಡಿ. ಬೆಂಗಳೂರು MLAಗಳು ಅಂದ್ರೆ ಅವರು ಒಂಥರ ಮಹಾರಾಜರ ರೀತಿಯಲ್ಲಿ ಅವ್ರ ಕ್ಷೇತ್ರದಲ್ಲಿ ವರ್ತಿಸ್ತಾ ಇರುವಂಥದ್ದು. ಹಾಗೆ ಎಲ್ಲವನ್ನೂ ಕೂಡ ನಾನೊಬ್ಬನೇ ಬಾಚ್ಕೊಬೇಕು, ನನ್ಗೊಬ್ಬಂಗೆ ಸಿಗಬೇಕು, ಇನ್ಯಾರಿಗೂ ಕೂಡ ಅಧಿಕಾರನೂ ಸಿಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ MLAಗಳ ಮನಸ್ಥಿತಿ ಎಷ್ಟು ಮಟ್ಟಿಗೆ ಡೇಂಜರು, ಇದು ಜನರಿಗೆ ಸಮಸ್ಯೆ ಆಗ್ತಾ ಇದೆ ಅಂತ.
ಅಫ್ಕೋರ್ಸ್ ನಿಮಗೆ ಅದು ನಮ್ಮ ಕಣ್ಮುಂದೆ ಸಾಕ್ಷಿ ಇರ್ತಕ್ಕಂಥದ್ದು. ಬೆಂಗಳೂರಲ್ಲಿ ಹೆಚ್ಚು ಈಗ ಬೆಂಗಳೂರಲ್ಲಿ ಒಂದು ಥರ ಜೋಕ್ ಆಗಿದೆ, ಹೆಚ್ಚು ಮಳೆ ಬಂದರೆ ಬೆಂಗಳೂರು ಮುಳುಗುತ್ತೆ, ಇನ್ನೊಂದು ಸ್ವಲ್ಪ ಕಡಿಮೆ ಬಂದರೆ ಬೆಂಗಳೂರು ತೇಲುತ್ತೆ ಅಂತೇಳಿ. ಗ್ರೇಟರ್ ಬೆಂಗಳೂರು ಅಂತೇಳಿ ಹೆಸರು ಬದಲಾದ ಕೂಡಲೇ ಸಮಸ್ಯೆಗಳೇನು ಬದಲಾಗಲ್ಲ. ನಿಮಗೆ ಪ್ರಮುಖವಾಗಿ ಬೆಂಗಳೂರಿನ ಸಮಸ್ಯೆಗಳು ಈ ಹಿಂದೆ ಏನಾಯಿತು, ಚುನಾವಣಾ ಕೌನ್ಸಿಲ್ ಇದ್ದರೆ ಎಷ್ಟು ಅನುಕೂಲ ಅಂತ ಹೇಳಿದರೆ ಆಯಾ ವಾರ್ಡ್ ವಾರಲ್ಲಿ ಯಾವ ವಾರ್ಡ್ನಲ್ಲಿ ಎಲ್ಲಿ ಮಳೆ ನಿಲ್ಲುತ್ತೆ, ಏನು ಅದಕ್ಕೆ ಪರಿಹಾರ, ಅವರು BBMP commissioner ಮತ್ತು ಆ ಲಿಮಿಟ್ಸು ಎಂಜಿನಿಯರ್ಸ್ಗಳಿರ್ತಾರೆ. ಈಗ 244 ವಾರ್ಡ್ ಕೂಡ ಎಂಜಿನಿಯರ್ಸ್ಗಳಿರ್ತಾರೆ, ಅವ್ರನ್ನ ಫಾಲೋಅಪ್ ಮಾಡಿ, ಸಂಬಂಧಪಟ್ಟವ್ರನ್ನ ಫಾಲೋಅಪ್ ಮಾಡಿ ಒಂದಷ್ಟು ಕೆಲಸ ಆಗುತ್ತೆ. ಆದರೆ ಚುನಾವಣಾ ಕೌನ್ಸಿಲ್ ಇಲ್ಲ ಅಂದರೆ ಎಲ್ಲದಕ್ಕೂ MLA ಮಾಡಬೇಕು. MLA ಅವರು ಬ್ಯುಸಿ ಇರ್ತಾರೆ. ಆಲ್ಮೋಸ್ಟ್ ಬೆಂಗಳೂರಿನ MLAಗಳು, ಬಹುತೇಕ MLAಗಳು ಅವರು ವ್ಯಾಪಾರ ವ್ಯವಹಾರ ಮತ್ತು ರಿಯಲ್ ಎಸ್ಟೇಟು ಇದರಲ್ಲಿ ಬ್ಯುಸಿ ಇದ್ದಾರೆ. ಹಾಗಾಗಿ ನೀವು ಜನರನ್ನ ರೀಚ್ ಹಾಕೋಕ್ಕಾಗಲ್ಲ. ನಿಮಗೆ ಚುನಾವಣಾ ಕೌನ್ಸಿಲ್ ಇಲ್ಲದೆ ಬೆಂಗಳೂರನ್ನ ನಾವು ರೂಲ್ ಮಾಡ್ತೀವಿ ಅನ್ನೋದಿದೆಯಲ್ಲ, ಅದರಿಂದ ಎಷ್ಟು ಎಫೆಕ್ಟ್ ಅಂತ ಹೇಳಿದ್ರೆ ಬೆಂಗಳೂರು ಅಭಿವೃದ್ಧಿಗೆ ಹಿನ್ನಡೆ ಆಗುತ್ತೆ. ನಿಮಗೆ ಒಂದು ಆಯಾ ವಾರ್ಡ್ನಲ್ಲಿ ಏನಾದರೂ ಸರ್ಕಾರ ಪ್ರಮುಖ ಯೋಜನೆಗಳನ್ನು ಕೈಗೆತ್ತಿಕೊಂಡ್ರೆ ಅಲ್ಲಿ ವಾರ್ಡ್ನ ಸದಸ್ಯ ಇದ್ದನ್ನು ಅದನ್ನು ಇನಿಷಿಯೇಟ್ ತಗೊತಾನೆ, ಅವನಿಗೂ ಮರ್ಯಾದೆ ಪ್ರಶ್ನೆ, ಅವನು ಆ ಸ್ಪಾಟಿಗೆ ಹೋಗ್ತಾನೆ, ಅಧಿಕಾರಗಳನ್ನ ಎಚ್ಚರಿಸ್ತಾನೆ, ಇವೆಲ್ಲವೂ ಕೂಡ ಅನುಕೂಲ ಇರ್ತಕ್ಕಂಥ. ನೋಡಿ ಈಗ BJP, Congress and JDS ಇವ್ರು ಯಾರಿಗೂ ಕೂಡ MLAಗಳಿಗೆ ಚುನಾವಣೆ ಬೇಡ. ಯಾಕಂತ ಹೇಳಿದ್ರೆ ಕಾರ್ಪೊರೇಟ್ರಿಗೆ ಯಾಕೆ ಕೊಡಬೇಕು? ಒಬ್ಬ ಕಾರ್ಪೊರೇಟ್ರು ಆ ವಾರ್ಡಲ್ಲಿ ಪವರ್ಫುಲ್ ಆದರೆ ಮುಂದೊಂದು ದಿನ ಅವರು ತನಗೆ ಕಾಂಪಿಟೇಟರ್ ಆಗ್ತಾನೆ ಎಂಬ ಆಂತರಿಕ ಭಯ ಕೂಡ ಇರ್ತಕ್ಕಂಥದ್ದು. ಪ್ರಮುಖವಾಗಿ ನಿಮಗೆ ರಾಜೀವ್ ಗಾಂಧಿಯವರ ಕನಸು ಇದು. ಸ್ಥಳೀಯ ಸಂಸ್ಥೆಗಳು ಇದೆಯಲ್ಲ, ಚುನಾವಣೆ, ಸ್ಥಳೀಯ ಸಂಸ್ಥೆಗಳಿಗೆ ಪ್ರಾಧಾನ್ಯತೆ, ಸ್ಥಳೀಯ ಸಂಸ್ಥೆಗಳನ್ನ ಬಲಪಡಿಸಬೇಕು ಅನ್ನೋದು ಅದು ರಾಜೀವ್ ಗಾಂಧಿಯವರ ಕನಸು. ಆದರೆ ಅದೇ ರಾಜೀವ್ ಗಾಂಧಿಯವರ ಪಕ್ಷ ಕಾಂಗ್ರೆಸ್ ಪಕ್ಷ ಇವತ್ತು ಸ್ಥಳೀಯ ಸಂಸ್ಥೆಗಳ ಮೌಲ್ಯವನ್ನು ಕಿತ್ಕೊಳ್ತಿರ್ತಕ್ಕಂಥದ್ದು. ನಿಮಗೆ ನೋಡಿ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮಾಡೋದ್ರಿಂದ under controlled by chief minister and incharge minister. ಅಲ್ಲಿಗೆ ಕೌನ್ಸಿಲರ್ ಏನು ಮಾಡಬೇಕು, ಅಲ್ಲಿಗೆ ಮೇಯರ್ ಏನು ಮಾಡಬೇಕು, ಎಲ್ಲದಕ್ಕೂ ಕೂಡ ಚೀಫ್ ಮಿನಿಸ್ಟರ್ ಓಕೆ ಕೊಡಬೇಕು, ಎಲ್ಲದಕ್ಕೂ ಕೂಡ ಚೀಫ್ ಮಿನಿಸ್ಟರ್ ಡಿಸಿಷನ್ನು. ಒಂದು ವೇಳೆ ಈಗ ಗ್ರೇಟರ್ ಬೆಂಗಳೂರು ಆದ ನಂತರ ಚುನಾವಣೆ ನಡೆದರೂ ಕೂಡ ಎಲ್ಲ ವಾರ್ಡ್ ವಾರು ಏನು ಸದಸ್ಯರಿರ್ತಾರೆ ಅವರೆಲ್ಲ ಡಮ್ಮಿ ಆಗ್ತಾರೆ. ಅಂದರೆ ಎಲ್ಲದಕ್ಕೂ ಕೂಡ ಒಂದು ಫಸ್ಟ್ MLA ಹತ್ರ ಹೋಗಬೇಕು, MLA ಆದರೆ ಇನ್ಚಾರ್ಜ್ ಮಿನಿಸ್ಟರ್ ಹೋಗಬೇಕು, ಇನ್ಚಾರ್ಜ್ ಮಿನಿಸ್ಟರ್ ಆದಮೇಲೆ ಏನೂ ಆಗಲಿಲ್ಲ ಅಂದರೆ CM ಹತ್ರ ಹೋಗಬೇಕು. ಎಲ್ಲ ಕಂಟ್ರೋಲು ಚುನಾಯಿತ ಸರ್ಕಾರ, ಅದು ಭಾರತೀಯ ಜನತಾ ಪಕ್ಷ ಇರಲಿ, ಕಾಂಗ್ರೆಸ್ ಇರಲಿ, ಮತ್ತೊಂದು ಸರ್ಕಾರ ಇರಲಿ, ಚುನಾಯಿತ ಸರ್ಕಾರದ ಮೊರೆ ಹೋಗುವಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿರುವಂಥದ್ದು. ಈಗ 5 ವರ್ಷಕ್ಕೂ ಹೆಚ್ಚು ಆಯಿತು ಚುನಾವಣೆ ನಡೆದು, ತುಂಬ ಜನ ಕನಸುಗಳು ಕಮರಿ ಹೋಗಿದೆ. ವಾರ್ಡ್ ವಾರು ನಾನು ಇಲ್ಲಿ ವಾರ್ಡ್ ಅಟ್ಲೀಸ್ಟ್ ಕಾರ್ಪೊರೇಟರ್ ಆಗಬೇಕು ಅನ್ನೋ ಒಂದು ಕನಸು ಇಟ್ಕೊಂಡಿದ್ದಾರಲ್ಲ, ಅವರೆಲ್ಲ ಕನಸುಗಳು ಕಮರಿ ಹೋಗಿದೆ. MLAಗಳು ಇವತ್ತು ರೂಲ್ ಮಾಡ್ತಿರ್ತಕ್ಕಂಥದ್ದು. MLAಗಳಿಗೆ ಇದು ಬೇಕಾಗಿಲ್ಲ, ಚುನಾವಣೆ ಬೇಕಾಗಿಲ್ಲ. ನಿಮಗೆ ನೀವು ಒಂದು ಗಮನಿಸಿ, ಸೆಪ್ಟೆಂಬರ್ 15ಕ್ಕೆ ಗಡುವನ್ನು ಕೊಟ್ಟಿರ್ತಕ್ಕಂಥದ್ದು. ಈಗ 3 ಓಳಾಗಿ ಮಾಡ್ತಕ್ಕಂಥದ್ದು, ಬೆಂಗಳೂರು ದಕ್ಷಿಣ, ಕೇಂದ್ರ, ಉತ್ತರ ಅಂತ ಮಾಡ್ತಕ್ಕಂಥದ್ದು. ಅದಕ್ಕೆ ಒಂದಷ್ಟು ಟೈಮ್ ಹಿಡಿಯುತ್ತೆ. ಈಗಾಗಲೇ ಹೊಸ ಏರಿಯಾಗಳನ್ನು ಸೇರಿಸಿ ನಮಗೆ ಆರೋಹಳ್ಳಿಯವರೆಗೂ ಹೋಗುತ್ತೆ, ನಿಮಗೆ ಜಿಗಣಿವರೆಗೂ ಕೂಡ ಎಂಟ್ರಿ ಆಗುತ್ತೆ, ನಿಯರ್ ಬೈ ನೆಲಮಂಗಲದವರೆಗೆ ಎಂಟ್ರಿ ಕೊಡುತ್ತೆ. ನೀವು ಅದನ್ನು ಬೈಫರ್ಕೇಷನ್ ಮಾಡಿಸಿ ಗಡಿ ಗುರುತು ಮಾಡಿ ಇದು ಮಾಡಲಿಕ್ಕೆ ಟೈಮ್ ಹಿಡಿಯುವಂಥದ್ದು. ಪ್ರಮುಖವಾಗಿ ನಿಮಗೆ ಈಗಾಗಲೇ ವಾರ್ಡ್ವಾರು ಈಗ ಮೂರು ಅಥವಾ 4 ವಲಯ 4 ಏನು <clears throat> ವಲಯಗಳನ್ನ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಗ್ರೇಟರ್ ಬೆಂಗಳೂರು ನಿಮಗೆ ವೋಟರ್ಸ್ ಸಂಖ್ಯೆನೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ, ವೋಟರ್ಸ್ ಸಂಖ್ಯೆನೂ ಕಡಿಮೆ ಕಡಿಮೆ ಆಗ್ತಾ ಹೋಗುತ್ತೆ.
ಅಲ್ಲ, ಇಲ್ಲಿ ಅಧಿಕಾರ ಹಂಚಿಕೆ ಆಗದೆ ಇರೋದು ಎಷ್ಟು ಮಟ್ಟಿಗೆ ಸಮಸ್ಯೆ ಆಗಿದೆ ಅಂದ್ರೆ, CM DCM ಹೋಗ್ತಾ ಇರೋದಕ್ಕೆ ಒಂದು ಎಕ್ಸಾಂಪಲ್. ಒಂದು ಮಳೆ ಆದ್ರೆ CM ಹೋಗ್ಬೇಕು ಅಂದ್ರೆ ಎಂತ ದುಸ್ಥಿತಿಯನ್ನೇ ಎದುರಿಸ್ತಾ ಇದ್ದಾರೆ ಈ ರಾಜ್ಯದ ಜನ, ಈ ಬೆಂಗಳೂರಿನ ಜನ ಅನ್ನೋದಂಥದಕ್ಕೂ ಉದಾಹರಣೆ ಅಂತ ಕಾಣಿಸುತ್ತೆ.
ಎಲ್ಲವೂ ಕೂಡ ಅದು ಕೂಡ ಈಗ ನಾಮಕಾವಸ್ಥೆ. ಯಾಕಂದ್ರೆ ಯಾರೂ ಇಲ್ಲ, ಕಾರ್ಪೊರೇಟರ್ಗಳಿಲ್ಲದೆ ಇರೋದ್ರಿಂದ MLAಗಳು ನಾವೇನು ಮಾಡಲ್ಲ, ಸರ್ಕಾರ ದುಡ್ಡು ಕೊಡಲ್ಲ ಅಂತ ಹೇಳ್ತಾರೆ. ಅದು ಯಾವುದೇ ಸ್ವಂತ ಪಕ್ಷದವ್ರದ್ದೇ ಇರ್ಬೋದು ಅಥವಾ ಬೇರೆ ಪಕ್ಷದವ್ರು ಇರ್ಬೋದು, ಎಲ್ಲರೂ ಪ್ರತಿಪಕ್ಷದವ್ರು ಇರ್ಬೋದು. ಸೊ ಹಾಗಾಗಿ ಈಗ CM DCM ಎಲ್ಲಿ ಏನು ಮಾಡ್ತಾ ಇದ್ದೀರಾ ಅಂತ ನಾವು ಕೂಡ ಮಾಧ್ಯಮದವ್ರ ಪ್ರಶ್ನೆ ಕೇಳ್ತೇವೆ. ಅದಕ್ಕೆ ಒಂದು ನಾಮಕಾವಸ್ಥೆಗೆ ಅಥವಾ ಕ್ಯಾಮಿಯೋಗೋಸ್ಕರ ಬಂದು ಅಲ್ಲೆಲ್ಲ ನೋಡಿ ಮತ್ತು ಬೋಟು ಮತ್ತೊಂದೆಲ್ಲ ಮಾಡಿ ಹೋಗ್ತಾರೆ.
ಅಲ್ಲ, ಅದೆಷ್ಟು ಜೋಕ್ ಅಂದ್ರೆ ಹೋಗಿ ಬಂದು ಮತ್ತೆ ಅದೇ ಅದೇ ಪ್ರದೇಶಕ್ಕೆ ಹೋಗ್ತಾರೆ, ಅಲ್ಲೇ ಏನೋ ಪರಿಹಾರ ಅಂತ ಹೇಳ್ತಾರೆ, ಮತ್ತೆ ಅಲ್ಲೇ ಹೋಗ್ತಾರೆ ಮಳೆ ಬಂದು.
ನಿಮಗೆ ನೋಡಿ, ಸಾಯಿ ಲೇಔಟಿಗೆ ಅದೇ ಬೊಮ್ಮಾಯಿಯವರು JCBಲಿ ಹೋಗಿದ್ರು. ಅದೇ ಸಾಯಿ ಲೇಔಟಿಗೆ ಕಳೆದ ಬಾರಿ ಇದೇ ಸರ್ಕಾರದ CM DCM ಅವರು ಮತ್ತೆ ಈ ವರ್ಷನೂ ಹೋದ್ರು.
ಬೋಟಲ್ಲ ಹೌದು.
ಅಂದರೆ ಪರಿಹಾರನೇ ಇಲ್ವಾ ಈ ಬೆಂಗಳೂರಿಗೆ, ಪರಿಹಾರನೇ ಇಲ್ವಾ ಅನ್ನೋದು ನಾವು ಪ್ರಶ್ನೆ ಮಾಡ್ತಿರ್ತಕ್ಕಂಥದ್ದು. ನಿಮಗೆ ಟ್ಯಾಕ್ಸ್ ಪೇಯರ್ಗೆ ಉತ್ತರದಾಯಿತ್ವ ಇಲ್ವಾ, ಮತದಾರರಿಗೆ ಅಟ್ಲೀಸ್ಟ್ ಒಂದು ಗೌರವ ಇಲ್ವಾ?
ಓಕೆ,
ಯಾಕೆ ಇದು ಅಂದರೆ ಅಧಿಕಾರದ ಮದ ಅನ್ನೋದಿದೆಯಲ್ಲ, ಅಧಿಕಾರವನ್ನು ಎಂಜಾಯ್ ಮಾಡೋದಿದೆಯಲ್ಲ, ಅದಕ್ಕಾಗಿ ಮತದಾರ ಮತ್ತು ಬೆಂಗಳೂರಿನ ಟ್ಯಾಕ್ಸ್ ಪೇಯರು ಇವರ ಈ ಒಂದು ಆಡಳಿತ ವೈಖರಿಗೆ ಎಲ್ಲ ಒಂದು ಕಡೆ ಅನುಭವಿಸುವಂಥ ದುಡ್ಡು ಕೊಟ್ಕೊಂಡು
ಈಗ ಬೈತಾರೆ ಪಟೇಲ್ರೆ ಅಥವಾ ಪೃಥ್ವಿ ಬೈತಾರೆ ಎಲ್ಲರೂ. ಮಳೆ ಬಂದಾಗ ಓಟ್ ಹಾಕುವಾಗ ನೆನಪಾಗುತ್ತಾ, ಜಾತಿ ನೆನಪಾಗುತ್ತೆ, ದುಡ್ಡು ನೆನಪಾಗುತ್ತೆ, ಬೇರೆ ಬೇರೆ ಏನು ಫ್ಯಾಕ್ಟ್ರಿಗಳು ನೆನಪಾಗುತ್ತೆ. ಆವಾಗ ಇವೆಲ್ಲ ನೆನಪಾದರೆ ಮಳೆ ಗುಂಡಿ ಮತ್ತೊಂದು ಮಗ್ದೊಂದು ಎಲ್ಲ ಆವಾಗ ಇದೆಲ್ಲ ನೆಕ್ಸ್ಟ್ ಎಲೆಕ್ಷನಲ್ಲೇ ಸರಿಯಾಗುತ್ತೆ. ಇವ್ರಿಗೆ ಎಲ್ಲಿ ಎಲ್ಲಿ ಪ್ರಶ್ನೆ ಮಾಡೋದಲ್ಲ, ಓಟ್ ಹಾಕುವಾಗ ಒಂದ್ಸಲ ಕೊಡಬೇಕು ಅಂತ.
ವೋಟ್ ಕೇಳಕ್ ಬಂದಾಗ ಪ್ರಶ್ನೆ ಮಾಡಿಬಿಟ್ರೆ ಸರಿಯಾಗೋದು.
ಇಲ್ಲಾಂದ್ರೆ 25 ವರ್ಷ, 30 ವರ್ಷ, 15 ವರ್ಷ, 10 ವರ್ಷ ಕಂಟಿನ್ಯೂಸ್ ಆಗಿ ಆಡ್ತಾ ಇದ್ರೆ ಅವ್ರಿಗೆ ಅನ್ಸಲ್ಲ. ನಮ್ಗೆ ಗೊತ್ತು ಇವ್ರು ಬರೀ ಮಾತಾಡ್ತಾರೆ ಮೀಡಿಯಾದಲ್ಲಿ, ಎಲೆಕ್ಷನ್ ಟೈಮ್ ನಾವು ಮ್ಯಾನೇಜ್ ಮಾಡ್ಕೋತೀವಿ ಅನ್ನೋ ಕಾನ್ಫಿಡೆನ್ಸಲ್ಲೇ 30 ವರ್ಷದಿಂದ ಎಲ್ಲರನ್ನು ಹುರಿದು ಮುಗ್ತಾ ಇದ್ದಾರೆ ಬೆಂಗಳೂರನ್ನ.
ಎಸ್, ಓಕೆ, ನೋಡೋಣ ಏನೇನಾಗುತ್ತೆ ಅಂತ. ಧನ್ಯವಾದ ಮಧು ಹಾಗೆ ಇಷ್ಟೋ ತನಕ ಜಾಯ್ನ್ ಆಗಿ ವಿಶ್ಲೇಷಣೆ ಮಾಡಿದ್ದಕ್ಕೆ.
Thank you Prithvi.